Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಬ್ಲೌಸ್ ಕಟ್ ಮಾಡ್ತಾ ಇಲ್ಲ. ಒಂದು ಪಾರ್ಸಲ್ ಬಾಕ್ಸ್ ಬಂದಿದೆ, ತೋರಿಸ್ತೀನಿ. ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮಗೂ ಕೂಡ ಬೇಕಂದರೆ ತೊಗೊಳ್ಳಿ. ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಇಷ್ಟು ದೊಡ್ಡ ಪಾರ್ಸಲ್ ಇದೆ ನೋಡಿ. ಅಂದರೆ ಎರಡು ಸೆಟ್ ನಾನು ಬುಕ್ ಮಾಡಿದ್ದು ಇಲ್ಲಿದೆ ನೋಡಿ. ಇದು ಒಂದು ಸೆಟ್ಟು, ಇದು ಒಂದು ಸೆಟ್ಟು. ಒಂದು ಸೆಟ್ಟು ನಾನು ಓಪನ್ ಮಾಡಿ ತೋರಿಸ್ತೀನಿ. ಮಧ್ಯದಲ್ಲಿ ಕಟ್ ಮಾಡಿಬಿಡ್ತೀನಿ. ಇಲ್ಲಿ ಎಂಟ್ರೆನ್ಸ್ ಸಿಗ್ತಾ ಇಲ್ಲ, ಎಲ್ಲಿದೆ ನೀವು? ಎರಡಿದೆ ನೋಡಿದ್ರೆ ಒಂದು ತೆಗಿತೀನಿ ಈಗ. ಎರಡು ಯಾಕೆ ಬುಕ್ ಮಾಡಿದ್ದೆ ಅಂತ ಕೂಡ ಹೇಳ್ತೀನಿ. ಈ ವರ್ಷ ನಾನು ಡೈಲಿ ವೇರ್ ಸೀರೆ ತೊಗೋಬೇಕಿತ್ತು, ತೊಗೊಂಡಿಲ್ಲ. ಇರೋ ಸೀರೆಗಳನ್ನು ವೇರ್ ಮಾಡೋಣ ಅಂತ. ಈ ವರ್ಷ ಸೀರೆಗಿಂತ ತುಂಬ ಇಂಪಾರ್ಟೆಂಟ್ ಇದು ನನಗೆ. ಬೇರೆ ಥರ ಬುಕ್ ಮಾಡಿದ್ದೆ. ಇದಕ್ಕಿಂತ ಮುಂಚೆ ನಾನು ಬೇರೆ ಥರ ಬುಕ್ ಮಾಡಿದ್ದೆ, ಅದು ತುಂಬ ಚಿಕ್ಕದನ್ನಿಸ್ತು, ಅದಕ್ಕೋಸ್ಕರ ಇದನ್ನು ಬುಕ್ ಮಾಡಿದೆ. ಅದರದ್ದು ವೀಡಿಯೋ ಕೂಡ ಹಾಕ್ತೀನಿ ಲಾಸ್ಟಲ್ಲಿ. ಆಮೇಲೆ ಆ ಥರ ಡಬ್ಬಿ ಇಷ್ಟಪಡೋರು ಅದನ್ನು ಕೂಡ ತೊಗೊಳ್ಳಿ, ಅದರದ್ದು ಲಿಂಕ್ ಕೂಡ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಇದು ನಾನು ಬುಕ್ ಮಾಡಿದ್ದು. ಕ್ವಾಲಿಟಿ ಹೇಗಿದೆ ನೋಡೋಣ. ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಕೂಡ ಮಾಡ್ಬೋದು. 7 ಡೇಸ್ ರಿಟರ್ನ್ ಇದೆ. ಇದು ಸೆಟಪ್ 12. ಇಲ್ಲಿ 3 2 4 6 8 ಇದೆ. 10 12 ಸೆಟಪ್ 12 ಕ್ಯಾಪ್ ಇದೆ ಇದು. ಈಗ ಡಬ್ಬಿಗಳು ತೆಗೆಯೋಣ. ಡಬ್ಬಿಗಳು ಕ್ವಾಲಿಟಿ ಹೇಗಿದೆ ನೋಡಿ. ಕ್ಯಾಪ್ ಏನೋ ಓಕೆ. ನಾನು ಮೊದಲು ತೊಗೊಂಡಿದ್ದಲ್ವ, ಅದಕ್ಕಿಂತ ಬೆಟರ್ ಅನ್ನಿಸ್ತಿದ್ದು. ಯಾಕಂದರೆ ನಾನು ಯೂಸ್ ಮಾಡ್ತಾಯಿದ್ದೀನಿ ಆಲ್ರೆಡಿ, ಒಂದು ಸುಮಾರು 4 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಅದೇ ಒಂದು ಬ್ರ್ಯಾಂಡದ ತೊಗೊಂಡಿದ್ದೀನಿ.
ಬಿಸ್ಕಿಟು ಅಥವಾ ಏನಾದರೂ ಹಾಕಿ, ಅದು ಡ್ರೈ ಫ್ರೂಟ್ಸ್ ಏನಾದರೂ ಹಾಕಿಟ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಏರ್ ಟೈಟ್ ಕಂಟೈನರ್ ಇದು. ಅದಕ್ಕೋಸ್ಕರ ಬೇರೆ ನನಗೆ ಇಷ್ಟ ಆಗಲಿಲ್ಲ, ಅದ್ರ ಬದಲಿಗೆ ಇದೇ ತೊಗೊಳ್ಳೋಣ. ಸ್ಪೇಸ್ ಕೂಡ ತುಂಬ ಕಡಿಮೆ ಇಡ್ಸುತ್ತೆ ನೋಡಿ, 1200 ml. ನಿಮಗೆ ಲಿಂಕ್ ಕಳಿಸಿರ್ತೀನಲ್ಲ, ಗೊತ್ತಾಗುತ್ತೆ. 1200 ml. ಇದರಲ್ಲಿ 1 kg ಇಡ್ಸುತ್ತೆ ಅಂತ ಹೇಳಿದ್ದಾರೆ, ಚೆಕ್ ಮಾಡಿ ನೋಡೋಣ. ಈಗ ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಒಣಗಿಸಿ ಆಮೇಲೆ ನಾನು ಜೋಡಿಸ್ತೀನಿ. ಜೋಡಿಸಿದ ಮೇಲೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ರೀತಿ ಇದೆ, ಫ್ರೆಶ್ ಆಗಿರುತ್ತೆ ಐಟಮ್. ಆಮೇಲೆ ತುಂಬ ಬಾಳಿಕೆ ಬರುತ್ತೆ, ಒಂಥರ ಚೆನ್ನಾಗಿ ಕಾಣುತ್ತೆ kitchen ನೋಡೋದಕ್ಕೆ, ಯೂನಿಕ್ ಆಗಿರುತ್ತೆ. ಎಲ್ಲ ಐಟಮ್ಗಳು ಸಿಕ್ಬಿಡುತ್ತೆ. ಈಗ ಒಂದು ಆ ಕಡೆ ಒಂದು ಈ ಕಡೆ ಅಲ್ಲೆಲ್ಲ ಇಟ್ಟಿರ್ತೀನಲ್ಲ, ಅದಕ್ಕೋಸ್ಕರ ನಾನು ಚೇಂಜ್ ಮಾಡೋಣ ಅಂತ ತುಂಬ ದಿನದಿಂದ ಆಸೆ ಇತ್ತು, ಅದಕ್ಕೋಸ್ಕರ ಈಗ ಚೇಂಜ್ ಮಾಡಿದ್ದೀನಿ. ನನ್ನ ಕಬೋರ್ಡಲ್ಲಿ ಕೂಡ ಈ ಹೈಟು ಕರೆಕ್ಟ್ ಆಗುತ್ತೆ. ಈ ಥರ ಎರಡೆರಡು ಇಡೋದಕ್ಕೆ, 12 ಕೆಳಗೆ 12 ಮೇಲೆ ಇಡೋದಕ್ಕೆ 24 ಇಂಗ್ರೀಡಿಯೆಂಟ್ಸ್ ನಾನು ಹಾಕಿದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಸಿಕ್ಬಿಡುತ್ತೆ. ಬೆಳಗ್ಗೆ ಎದ್ದು ಅಡುಗೆ ಮಾಡೋದಕ್ಕೆ ರಿಸ್ಕ್ ಅನಿಸೋದಿಲ್ಲ. ಯಾವ್ದು ಬೇಕೋ ಅದನ್ನು ತೊಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಹೇಗಿದೆ, ನಿಮಗೂ ಇಷ್ಟ ಆಯಿತಾ? ಇಷ್ಟ ಆದರೆ ತೊಗೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಒಂದ್ಸಲ ಇನ್ವೆಸ್ಟ್ ಮಾಡಿದರೆ ಸುಮಾರು ದಿನಗಳು ಬರುತ್ತೆ. ಇದಂತೂ ಹಾಳಾಗಲ್ಲ ಬೇಗ, ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ. ಅದಕ್ಕೋಸ್ಕರ ನಾನು ತೊಗೊಂಡೆ. ಈಗೆಲ್ಲ ಬೇರೆ ಬೇರೆ ಥರ ಬಂದಿದೆ, ಅದು ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿದೆಯೋ ಬಿಟ್ಟಿದೆಯೋ ಒಟ್ಟಿನಲ್ಲಿ ನನಗೆ ಅದು ಇಷ್ಟ ಆಗಲಿಲ್ಲ. ಹಿಂಗೆ ಅಪ್ಪಿ ತಪ್ಪಿ ಹಿಂಗೆ ಕೆಳಗೆ ಬಿದ್ರೂ ಅದು ಓಪನ್ ಆಗಿಬಿಡೋದು, ಚೆಲ್ಲಿ ಬಿಡೋದು, ಆ ಥರ ಎಲ್ಲ ಆಗುತ್ತೆ. ಇದು ಏನೂ ಆಗಲ್ಲ, ನಾವೇ ತೆಗಿಯೋವರೆಗೂ ಬರಲ್ಲ, ಏರ್ ಟೈಟ್ ಇದು. ಅದಕ್ಕೋಸ್ಕರ ಈ ಥರದ್ದನ್ನು ತೊಗೊಂಡಿದ್ದೀನಿ. ಅಮೆಜಾನ್ನಲ್ಲಿ ತುಂಬ ಕಾಸ್ಟ್ಲಿ ಇದೆ. ಇದು ಫ್ಲಿಪ್ಕಾರ್ಟಲ್ಲಿ ನಾನು ಬುಕ್ ಮಾಡಿದ್ದು. ಕೆಲವೊಂದು ಪ್ರಾಡಕ್ಟು ಅಮೆಜಾನ್ನಲ್ಲಿ ಕಾಸ್ಟ್ಲಿ ಇದೆ, ಕೆಲವೊಂದು ಪ್ರಾಡಕ್ಟು ಫ್ಲಿಪ್ಕಾರ್ಟಲ್ಲಿ ಕಾಸ್ಟ್ಲಿ ಇದೆ. ಆ ರೀತಿ ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೆ ಎರಡರಲ್ಲೂ ಚೆಕ್ ಮಾಡಿ. ಆಮೇಲೆ ಮೀಶೋದಲ್ಲಿ ಕೂಡ ಇದೆ, ಅದರಲ್ಲೂ ನಾನು ಚೆಕ್ ಮಾಡಿಲ್ಲ, ಮೀಶೋದಲ್ಲಿ ಚೆಕ್ ಮಾಡಲಿಲ್ಲ. ಫ್ಲಿಪ್ಕಾರ್ಟು ಅಮೆಝಾನ್ ಎರಡರಲ್ಲಿ ಚೆಕ್ ಮಾಡಿದೆ. ಫ್ಲಿಪ್ಕಾರ್ಟಲ್ಲಿ ಬೆಟರ್ ಅನಿಸ್ತು, ಅದಕ್ಕೋಸ್ಕರ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಜೋಡಿಸಿ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲಿನ kitchen ನೋಡೋಣ. ಮೊದಲು ನಾನು ಹೇಗೆ ಜೋಡಿಸ್ಕೊಂಡಿದ್ನಲ್ವ ಅದನ್ನು ತೋರಿಸ್ತೀನಿ. ಯಾಕೆ ಇದನ್ನು ಬುಕ್ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ನಿಮಗೆ. ಬನ್ನಿ ಹೋಗೋಣ. ಈಗ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚಿಕ್ಕದಾಗಿದೆ, 1 kg item ಇಡ್ಸುತ್ತಂತೆ, ನೋಡೋಣ. ನೋಡಿ ಎಷ್ಟು ಐಟಮ್ ಹಿಡಿದಿದೆ ನೀವೇ ನೋಡಿ. ಇಲ್ಲಿ 4 ಡಬ್ಬಿ ಲೈನ್ ಕೂರಲಿಲ್ಲ, ಆಮೇಲೆ ಒಂದರ ಮೇಲೆ ಒಂದು ಇಟ್ಟರು ಕೂಡ ಅದು ಆಗ್ತಾಯಿಲ್ಲ. ಅದಕ್ಕೋಸ್ಕರ ಎಷ್ಟು ಐಟಮ್ ಇದೆ, 3 3 6 3 9 10 11 12 13 15 ಐಟಮ್ ಹಿಡಿದಿದೆ ಅಷ್ಟೇ. ಈಗ ನಾನು ಈ ಡಬ್ಬಿನ ಜೋಡಿಸ್ತೀನಿ, ಎಷ್ಟು ಐಟಮ್ ಹಿಡಿಸುತ್ತೆ ಅಂತ ನೀವೇ ನೋಡುವರಂತೆ. ನೋಡಿ, ಮೇಲೆ ಬೇರೆ ಅವಲಕ್ಕಿ ಹಿಟ್ಟು, ಆಮೇಲೆ ಸಾಂಬಾರು ಪುಡಿ ಅದೆಲ್ಲ ಹಾಕಿಟ್ಟಿದ್ದೀನಿ. ಈ ಕಡೆ ಕಬೋರ್ಡಲ್ಲಿ ಬರೀ ಡ್ರೈ ಫ್ರೂಟ್ಸು, ಆಮೇಲೆ ಸ್ನ್ಯಾಕ್ಸ್ ಐಟಮ್ ಅಷ್ಟೇ. ಈ ಒಂದು ಕಬೋರ್ಡಲ್ಲಿ ಬರೀ ಸ್ನ್ಯಾಕ್ಸ್. ಇದರಲ್ಲಿ ನೋಡಿ ಈ ಥರ ಜೋಡಿಸಿದ್ದೀನಿ. ನೆಕ್ಸ್ಟು ಈಗ ಇದು ನೋಡಿ, ಏನಕ್ಕೆ ನಾನು ತೊಗೊಂಡೆ ಅಂತಂದರೆ ಸೈಜ್ ನೋಡಿಬಿಟ್ಟು ಕೂಡ ನಾನು ಬುಕ್ ಮಾಡಿದ್ದೆ. ನೋಡಿ, 2 ಒಂದರ ಮೇಲೆ ಒಂದು ಹಿಡಿಬೇಕು, ಆ ಥರ ಕೂಡ ಪ್ಲ್ಯಾನ್ ಮಾಡಿ ಸೈಜೆಲ್ಲ ಮೆಜರ್ಮೆಂಟ್ ಮಾಡಿ ತರಿಸಿದ್ದು ನಾನು.
ಸೈಜೆಲ್ಲ ಹೇಗೆ ಗೊತ್ತಾಯಿತು ಅಂತ ಕೇಳೋದಾದರೆ, ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಕರೆಕ್ಟಾಗಿ ಸೈಜ್ ಮೆನ್ಷನ್ ಮಾಡಿರ್ತಾರೆ. ಮೀಶೋದಲ್ಲಿ ಮಾಡಿರಲ್ಲ, ಯಾವ ಸೈಜು ಏನೂ ಇಲ್ಲ. ಬರೀ ನಾವು ಪ್ರಾಡಕ್ಟ್ಗಳನ್ನು ನೋಡಿ ಮಾತ್ರ ಪರ್ಚೇಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡೆ.
ಈ ಒಂದು ಗ್ಯಾರಂಟಿ ಮೇಲೆ ನಾನು ತರಿಸಿದ್ದು. ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ ಅಂತೂ. ಫ್ರಿಜ್ನಲ್ಲಿ ಯೂಸ್ ಮಾಡೋದಕ್ಕೆ ತರಿಸಿದ್ದೆ ನೋಡಿ, ಅದಕ್ಕೋಸ್ಕರ ಇದೇ ನವಿ ಬ್ಲೂ ಕಲರಲ್ಲಿ ತರಿಸಿದ್ದೀನಿ. ಇದರಲ್ಲಿ ಲೈಟು ಬ್ಲೂ ಇದೆ, ಅದು ಅಷ್ಟೊಂದು ಸ್ಟಾರ್ ರೇಟಿಂಗ್ ಎಲ್ಲ ಚೆನ್ನಾಗಿಲ್ಲ. ಇದು 4.5 ಇದೆ star rating, navy blue colour. ಕ್ಯಾಪಲ್ಲಿ difference ನೋಡಿ ನೀವು ಬುಕ್ ಮಾಡಬೇಕಾದ್ರೆ. ಈ ಫ್ರಿಜ್ಜಲ್ಲಿ ಇಡಬೇಕಾದ್ರೆ ಈ ಥರ ನೋಡಿ, ಒಂದರಲ್ಲಿ ಒಂದು ಸೇರುತ್ತೆ, ಸ್ಪೇಸ್ ಕೂಡ ತುಂಬ ಕಡಿಮೆ. ಅದಕ್ಕೋಸ್ಕರ ಈ ಥರದನ್ನು ಬುಕ್ ಮಾಡಿದ್ದೆ. ನೋಡಿ ಎಷ್ಟು ಡಬ್ಬಿಗಳಿದೆ ಅಂದರೆ 5 ಡಬ್ಬಿ ಇದೆ. ಇದು ಕೂಡ ಸೆಟ್ ಆಫ್ 12 ತರಿಸಿದ್ದೆ ನಾನು. ಸೆಟ್ ಆಫ್ 12 ತರಿಸಿದ್ದೆ, ತುಂಬ ಚೆನ್ನಾಗಿದೆ ಇದಂತೂ.
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ನಿಜ, ಇದು ಫುಡ್ ಗ್ರೇಡ್ ಕ್ವಾಲಿಟಿ, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಡಬ್ಬಿಗಳನ್ನು ತೊಗೊಂಡಿದ್ದೀನಿ.
ಇದು ಕೂಡ ಫ್ರಿಜ್ಜಲ್ಲಿ ಯೂಸ್ ಮಾಡ್ತೀನಿ, ಒಂದರ ಮೇಲೆ ಒಂದು ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ನೀವು ಡ್ರೈ ಫ್ರೂಟ್ಸ್ ಕಬೋರ್ಡಲ್ಲಿ ನೋಡಿದ್ರಲ್ವ, ಒಂದರ ಮೇಲೆ ಒಂದು 4 ಡಬ್ಬಿ ಇಟ್ಟಿದ್ದೀನಿ. ಒಂದರಲ್ಲಿ ಅಂಜೂರ, ಇನ್ನೊಂದು ಬಿಸ್ಕಿಟ್, ಒಂದರಲ್ಲಿ ಬಿಸ್ಕಿಟ್ ಇದೆ, ಇನ್ನೊಂದೆರಡರಲ್ಲಿ ಏನಿದೆಯೋ ನೆನಪಿಲ್ಲ. ಒಟ್ಟಿನಲ್ಲಿ ಬಿಸ್ಕಿಟ್ ಕೂಡ ಕ್ರಿಸ್ಪಿಯಾಗಿರುತ್ತೆ, ನಾವು ಒಂದು ತಿಂಗಳು ಇಟ್ಟರು ಕೂಡ ಕ್ರಿಸ್ಪಿಯಾಗಿರುತ್ತೆ, ಅಷ್ಟು ಚೆನ್ನಾಗಿ ಏರ್ ಟೈಟ್ ಇದೆ. ಅದಕ್ಕೋಸ್ಕರ ಇದು ಕೂಡ ತರಿಸಿದ್ದು. ಇದು ಇವಾಗ ಚೆಕ್ ಮಾಡೋಣ. 1 kg item ನನ್ನ ಕಡೆ ಯಾವುದಿದೆ ನೋಡ್ತೀನಿ. 1 kg ಹಾಕಿಬಿಟ್ಟು ಚೆಕ್ ಮಾಡಿ ನೋಡ್ತೀನಿ. ನಾನು ರೇಷನ್ ಎಲ್ಲ ಇದರಲ್ಲೇ ಸ್ಟೋರ್ ಮಾಡಿ ಇಟ್ಟಿರ್ತೀನಿ.
ತರಿಸಿದ್ದೆ ನಾನು ಡಬ್ಬಿ ತಂದಮೇಲೆ ಹಾಕೋಣ ಅಂತ, ಡಬ್ಬಿಗೂ ಕೂಡ ಹಾಕಿಲ್ಲ. ಟೀ ಪೌಡ್ರ್ ಕೂಡ ಹಾಕ್ತೀನಿ ಇದೇ ಡಬ್ಬಿ. ಒಂದರಲ್ಲಿ ಸಕ್ಕರೆ, ಒಂದರಲ್ಲಿ ಟೀ ಪೌಡ್ರ್, ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ ಅಲ್ವಾ. 24 ಪೀಸ್ ಇದೆ ಅಲ್ಲ, 24 ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ಇದು ಶೇಂಗಾ ಅರ್ಧ kg ಇದೆ. ಆಮೇಲೆ ಹುರ್ಗಡ್ಲೆ ಅರ್ಧ kg ಇದೆ. ಉದ್ದಿನಬೇಳೆ ಅರ್ಧ kg ಇದೆ. ನೆಕ್ಸ್ಟ್ ಇದು ನೋಡಿ ರವೆ, ಉಪ್ಪಿಟ್ಟು ರವೆ 1 kg ಇದೆ. ನೋಡೋಣ ಎಷ್ಟು ಇಡ್ಸುತ್ತೆ ನೋಡಿಬಿಟ್ಟು ಹಾಕ್ತೀನಿ. ಆಮೇಲೆ ಇದು ಕಡಲೆ ಹಿಟ್ಟು. ಇದು ಸದ್ಯಕ್ಕೆ ಇಷ್ಟು ಐಟಮ್ ಸಾಕು, ಮಿಕ್ಕಿದೆಲ್ಲ ನಾನು ಆಮೇಲೆ ಜೋಡಿಸ್ಕೊತೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಒಗ್ಗರಣೆಗೆ ಇದರಲ್ಲೇ ಜೋಡಿಸ್ಕೊತೀನಿ. ಈಗ ನಾನು ಇದನ್ನು ತೊಳೆದೇನೆ ಹಾಕಿ ಚೆಕ್ ಮಾಡ್ತೀನಿ. ಶೇಂಗಾ ನಾವು ಉಪಯೋಗಿಸ್ತೀವಿ, ಯಾವ ಥರ ಏನು ಸ್ಮೆಲ್ ಇಲ್ಲ, ತೊಳೆದೇ ಯೂಸ್ ಮಾಡಬೇಕಂತ ಏನಿಲ್ಲ, ಹಾಗೆ ಕೂಡ ಹಾಕ್ಬೋದು. ಏನಿಲ್ಲ, ಕ್ಲೀನಾಗಿದೆ ನೋಡಿ. ಅರ್ಧ kg ಶೇಂಗಾ ಇಷ್ಟ ಆಗಿದೆ, ಅರ್ಧ kg ಇಡ್ಸಿದೆ. ನಾನು ತರಿಸೋದು ಕೂಡ ಅರ್ಧ kgನೇ, ಅರ್ಧ kg ಮೇಲೆ ತರಿಸಲ್ಲ, ಯಾಕಂದರೆ ತುಂಬ ದಿನ ಆಗಿಬಿಡುತ್ತೆ, ಇದೇ ತುಂಬ ದಿನ ಆಗುತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಅರ್ಧ kg ಐಟಮನ್ನು ತರಿಸ್ತೀನಲ್ವ, ಅರ್ಧ ಅರ್ಧ kg ಇಡಿಸುವಂಥ ಡಬ್ಬಿಗಳನ್ನೇ ತೊಗೊಳ್ಳೋಣ ಅಂತ ತೊಗೊಂಡಿರುವಂಥದ್ದು. ಬೇಳೆ 1 kg ಇಡ್ಸುತ್ತಂತೆ, ನೋಡಬೇಕು. ಈ ಉದ್ದಿನ ಬೇಳೆ ಹಾಕ್ತೀನಿ, ಅರ್ಧ kg ಇಡ್ಸಿದ್ರೆ ಇದು ಅರ್ಧ kg ಇದೆ, 1 kg ಬೇಳೆ ಇದೆ, ಕೆಳಗಡೆ ಇದೆ, ನಾನು ತೆಗ್ದಿಲ್ಲ. ಇದು ಅರ್ಧ kg ಅಲ್ವಾ, ಹಾಕ್ತೀನಿ, ಗೊತ್ತಾಗುತ್ತೆ. ಆರಾಮಾಗಿ 1 kg ಇಡ್ಸುತ್ತೆ ನೋಡಿ. ಅರ್ಧ ಡಬ್ಬಿ ಆಗಿದೆ, ಇನ್ನು ಅರ್ಧ kg, ಇನ್ನೂ ಅರ್ಧ ಡಬ್ಬಿ ಇಡ್ಸುತ್ತೆ. 1 kg ಬೇಳೆಗಳನ್ನು ಹಾಕ್ಬೋದು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ತರಿಸಿರುವಂಥದ್ದು.
ಈ ವರ್ಷ ನಾನು ಡೈಲಿ ವೇರ್ ಸೀರೆ ತೊಗೊಂಡಿಲ್ಲ, ಸೀರೆಗಿಂತ ಇಂಪಾರ್ಟೆಂಟ್ ಇದೆ ಅಂತ ತೊಗೊಂಡಿದ್ದೀನಿ.
ಯಾಕಂದರೆ ಬೆಳಗ್ಗೆ ಬಂದ ಕೂಡಲೇ ನಾವು ಅಡುಗೆ ಮನೆಯಲ್ಲೇ ಕೆಲಸ ಅಲ್ವಾ, ಸ್ವಲ್ಪ ಬೇಗ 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 ಆಗಬೇಕು. ಡ್ಯೂಟಿಗೆಲ್ಲ ಅಂದರೆ ಟೈಮ್ ಆಗಿಬಿಡುತ್ತೆ. ಅದು ಒಂದು ಇದು ಒಂದು, ಅಲ್ಲೊಂದು ತಗೊಳ್ಳೋದು ಇಲ್ಲೊಂದು ತಗೊಳ್ಳೋದು, ಈ ಥರ ಆಗಿಬಿಡುತ್ತೆ. ಈಗ ನೋಡಿ, ಇದರಲ್ಲೂ ಒಂದು 10-12 ಐಟಮ್ಗೆ ಅದು ಕಬೋರ್ಡ್ ಫುಲ್ ಆಗಿಬಿಟ್ಟಿದೆ. ಈಗ ಇದನ್ನೆಲ್ಲ ಜೋಡಿಸಿ ನಿಮಗೆ ತೋರಿಸ್ತೀನಿ, ಸರಿನಾ? ಈ ಡಬ್ಬಿಗಳೆಲ್ಲ ತೊಳಿತೀನಿ, ಹಾಗೆ ಹಾಕಿದರೆ ನಂಗೆ ಸಮಾಧಾನ ಇರೋದಿಲ್ಲ, ಅದಕ್ಕೋಸ್ಕರ. ಇವಾಗೆಲ್ಲ ಜೋಡಿಸಿದ್ದೀನಿ, ಬನ್ನಿ ನೋಡ್ಕೊಂಬರೋಣ ಹೇಗೆ ಜೋಡಿಸಿದ್ದೀನಿ ಅಂತ. ನೋಡಿ, ಕಾಣಿಸ್ತಾ ಇರ್ಬೋದು.
ಈ ಕಡೆ ಸ್ವಲ್ಪ ಇಟ್ಟಿದ್ದೀನಿ. ಸೆಟಪ್ಪು 24 ತೊಗೊಂಡಿದ್ದೀನಿ ಅಲ್ವಾ, ಸೆಟಪ್ 32 ತೊಗೊಂಡ್ರೂ ಕೂಡ ಮನೆಗೆ ಯೂಸ್ ಆಗುತ್ತೆ. ನೋಡಿ ತೋರಿಸ್ತೀನಿ ನಿಮಗೆ ಹೇಗಂತ. ಇದರಲ್ಲಿ ನೋಡಿ, ಇದು 4 ಡಬ್ಬಿ ತೊಗೋಬೇಕಾಗಿತ್ತು ನಾನು. ಜೀರಿಗೆ, ಮೆಣಸು, ಅರಿಶಿನ ಮತ್ತು ಸಾಸಿವೆ, ಇದು 4 ಕಂಪಾರ್ಟ್ಮೆಂಟ್ ಇದು ತೋರಿಸಿದ್ದೀನಿ ಆಲ್ರೆಡಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದರಲ್ಲಿದೆ. ನಾನು 100 ಗ್ರಾಮ್ ತರಿಸ್ತೀನಿ ಅಲ್ವಾ, ಅದು ಕರೆಕ್ಟಾಗಿ ಅದರಲ್ಲಿ ಸೆಟ್ ಆಗುತ್ತೆ. ಆಮೇಲೆ ಇದು ಕೆಳಗಡೆ ಪಲಾವ್ ಐಟಮ್, ಚಕ್ಕೆ, ಲವಂಗ, ಏಲಕ್ಕಿ, ಇದು ಸೋಂಪು ಕಾಳು. ಇಷ್ಟೇ ನಾನು ಇಂಗ್ರೀಡಿಯೆಂಟ್ಸ್. ಮಸಾಲೆ ಐಟಮ್ ಜಾಸ್ತಿ ಹಾಕಲ್ಲ. ಅದು ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಸಕ್ಕರೆ, ಟೀ ಪೌಡ್ರು, ಇದು ಆರ್ಗ್ಯಾನಿಕ್ ಬೆಲ್ಲ, ಕೆಳಗಡೆದು ಕಾಫಿ ಪೌಡ್ರು. ಲೈಟ್ ಹಾಕ್ತೀನಿ, ಸರಿಯಾಗಿ ಕಾಣ. ಹಾಂ, ಆರ್ಗ್ಯಾನಿಕ್ ಬೆಲ್ಲ, ಆಮೇಲೆ ಕಾಫಿ ಪೌಡ್ರು, ಖಾರದ ಪುಡಿ, ಶೇಂಗಾ, ತೊಗರಿಬೇಳೆ, ಮೈಸೂರು ಬೇಳೆ, ಹುಣಸೆಹಣ್ಣು, ಬೆಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಧನಿಯಾ ಮತ್ತು ಹೆಸರುಬೇಳೆ. ಮೇಲೆ ಹಾಗೆ ಇದೆ ನೋಡಿ. ಸೆಟಪ್ 24 ತೊಗೊಂಡಿದ್ನಲ್ವ, ಇನ್ನೂ ತೊಗೊಂಡ್ರು ಕೂಡ, ಇನ್ನೂ 12 ಸೆಟಪ್ 12 ತೊಗೊಂಡ್ರು ಕೂಡ ಅಷ್ಟೆಲ್ಲ ಐಟಮ್ ಬೇಕಾಗುತ್ತೆ. ಈಗ ನೆಕ್ಸ್ಟ್ ಇದರಲ್ಲಿ ಇಷ್ಟು ಮಾತ್ರ ಹಿಡ್ದಿದೆ, ಇನ್ನೂ 2 ಡಬ್ಬಿ ಹಿಡಿಸ್ತಿತ್ತು. ಬಟ್ ಇದು ನನಗೂ ಕೂಡ ತುಂಬ ಇಂಪಾರ್ಟೆಂಟು ಒಗ್ಗರಣೆ ಮಾಡಬೇಕಾದ್ರೆ, ಅದಕ್ಕೋಸ್ಕರ ನಾನು ಆ ಸೈಡ್ ಕಬೋರ್ಡ್ ಇಷ್ಟೇ ಇರೋದು. ನೆಕ್ಸ್ಟ್ ಇನ್ನೊಂದು ಕಬೋರ್ಡ್ ಇದೆ, ಅದರಲ್ಲಿ ನೋಡೋಣ. ಈ ಕಬೋರ್ಡಲ್ಲಿ ಏನೆಲ್ಲ ಹಾಕಿದ್ದೀನಿ ಅಂದರೆ ನೋಡಿ, ಹುರ್ಗಡ್ಲೆ ಹಿಟ್ಟು, ಅದಂತೂ ನಮ್ಗೆ ಬೇಕೇ ಬೇಕಾಗುತ್ತೆ. ಆಮೇಲೆ ಖರ್ಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಇದು ರವೆ, ಉಪ್ಪಿಟ್ಟು ರವೆ ಈ ಕಡೆ ಬಂತು. ಅದು ಇದೇನು ರೇರ್ ಅಲ್ವಾ ಯೂಸ್ ಮಾಡೋದು, ಅದಕ್ಕೋಸ್ಕರ ಈ ಕಡೆ ಇಟ್ಟಿದ್ದೀನಿ. ನೆಕ್ಸ್ಟ್ ಒಣ ಖರ್ಜೂರ, ಇದೆಲ್ಲ ಸಣ್ಣ ಸಣ್ಣ ಬಾಕ್ಸ್ ಮೊದಲು ತರಿಸಿದ್ನಲ್ವ ಅದು. ಅದರಲ್ಲಿ ಅಂಜೂರ ಇದೆ, ಆಮೇಲೆ ಇನ್ನೊಂದರಲ್ಲಿ ಏನೇನೋ ಇದೆ, ಮೇಲೆ ಅದರಲ್ಲಿ ಬಿಸ್ಕಿಟ್ ಇದೆ. ಇದು ಬ್ಲ್ಯಾಕ್ ಸೀಡ್ಸ್. ಆಮೇಲೆ ಅದು ಗ್ಲಾಸ್ ಡಬ್ಬಿಲೇ ಬಾದಾಮಿ ಒಂದರಲ್ಲಿ ಗೋಡಂಬಿ ಹಾಕಿಟ್ಟಿದ್ದೆ. ಗ್ಲಾಸ್ ಡಬ್ಬಿ ಮುಟ್ಟೋದಕ್ಕೆ ನನಗೆ ಭಯ, ಅದಕ್ಕೋಸ್ಕರ ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀನಿ ಸದ್ಯಕ್ಕೆ. ಇದು ವಾಲ್ನೆಟ್ ಸ್ವಲ್ಪ ಇದೆ, ಖಾಲಿಯಾಗಿದೆ, ಅದಕ್ಕೆ ಡಬ್ಬಿಗೆ ಹಾಕಿಲ್ಲ ನಾನು. ಇದು ನೋಡಿ ಅಗಸೆ ಬೀಜ ಹುರಿದಿರೋದು, ಇದು ಹಾಗೆ ಪ್ಲೇನಾಗಿರೋದು. ನಾನು ಅವಾಗವಾಗ ತಿಂತಾ ಇರ್ತೀನಿ ಇದು, ಅದಕ್ಕೋಸ್ಕರ ಹುರಿದ್ಬಿಟ್ಟು ಇಟ್ಟಿದ್ದೀನಿ. ಇಷ್ಟಿದೆ ನೋಡಿ. ಇನ್ನೂ ಸೆಟಪ್ 12 ತರಿಸಿದ್ರು ಕೂಡ ಐಟಮ್ ಹಾಕೋದಕ್ಕೆ ಇದೆ. ಇನ್ನು ಕಾಳುಗಳಂತೂ ಯಾವುದೂ ಹಾಕಿಲ್ಲ. ನಾನು ಕಾಳುಗಳು ಒಂದು 6 ಕಾಳುಗಳು ಯೂಸ್ ಮಾಡ್ತೀನಿ, 6 ಥರದ ಕಾಳುಗಳು, ಬಟಾಣಿ, ಅಲಸಂದೆ, ಹೆಸರು, ಈ ಥರದ. ಅದಕ್ಕೂ ಕೂಡ ಒಂದು 6 ಡಬ್ಬಿ ತೊಗೊಂಬಂದರು ಆಗುತ್ತೆ. ಸದ್ಯಕ್ಕೆ ಬೇಡ, ಇದಕ್ಕೆ ಜಾಸ್ತಿ ಅಮೌಂಟ್ ಆಯಿತು. ಕಾಳುಗಳೆಲ್ಲ ನಾನು ಫ್ರಿಜ್ಜಲ್ಲಿ ಜೋಡಿಸಿಟ್ಟಿದ್ದೀನಿ. ನೋಡ್ಕೊಂಬಂದ್ರಿ ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮೊದಲು ನಾನು ತೊಗೊಂಡಿರುವಂಥ ಡಬ್ಬಿ ಇಲ್ಲಿ ಇಟ್ಟಿದ್ದೀನಿ ಸದ್ಯಕ್ಕೆ. ನೋಡಿ, ಇಷ್ಟೇ ಇಷ್ಟು ಡಬ್ಬಿಗಳು, ಇಷ್ಟು ಕೂಡ ಅಲ್ಲ, ಇಲ್ಲಿ ಹಿಂದ್ಗಡೆ ಇಷ್ಟು ಮಾತ್ರ ಕಬೋರ್ಡ್ ಫುಲ್ ಆಗಿಬಿಟ್ಟಿತ್ತು. ಇದೆಲ್ಲ ಇನ್ನೊಂದು ಸೈಡಲ್ಲಿತ್ತು.
ಈಗ ನಾನು ಜೋಡಿಸಿರುವಂಥ ಡಬ್ಬಿಗಳ ಪ್ರೈಸ್ ಹೇಳೋದಾದರೆ 714 ರೂಪಾಯಿ ಸೆಟ್ ಆಫ್ 12 ಫ್ಲಿಪ್ಕಾರ್ಟಲ್ಲಿತ್ತು. 1200, 1200 ರೂಪಾಯಿ ಅಮೆಝಾನಲ್ಲಿತ್ತು. ಅಮೆಜಾನ್ನಲ್ಲಿ ಜಾಸ್ತಿ ಅಂತ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದೆ. ಟೋಟಲಾಗಿ ಎರಡು ಸೆಟ್ಗೆ 1400 ಚಿಲ್ಲರೆ ಆಗಿದೆ. ಇದು ಬೇರೆ ಥರ ಡಬ್ಬಿ, ಇದು ತರಿಸಿದ್ದೆ ನಾನು. ಇದರ ಒಂದು ಕ್ವಾಲಿಟಿ ನೋಡೋಣ ಬನ್ನಿ ಹೇಗಿದೆ ಅಂತ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ವರ್ಷ ನಾನು ಡೈಲಿ ವೇರ್ ಸೀರೆ ತೊಗೊಳ್ಬೇಕು ಅಂದ್ಕೊಂಡಿದ್ನಲ್ವ, ಅದನ್ನು ಸ್ಕಿಪ್ ಮಾಡಿಬಿಟ್ಟು ಈಗ ಡಬ್ಬಿಗಳನ್ನು ತರಿಸ್ತೀನಿ. ಇರೋ ಸೀರೆಗಳನ್ನು ಉಟ್ಕೊಳ್ಳೋಣ ಅಂತ. ಬಟ್ಟೆಗಿಂತ ಇಂಪಾರ್ಟೆಂಟ್ ಅಂತ ಹೇಳಿದ್ನಲ್ವ, ನಾನು ಡೈಲಿ ವೇರ್ ಸೀರೆ ತೊಗೊಳ್ಳೋದಕ್ಕಿಂತ ಇಂಪಾರ್ಟೆಂಟ್ ಇದು ಅಂತ ಇದನ್ನು ತೊಗೊಂಡಿದ್ದೀನಿ. ಯಾಕಂದರೆ ದಿನ ಬೆಳಗಾದರೆ ಅಡುಗೆ ಮಾಡಲೇಬೇಕು, ಒಂದು ಐಟಮ್ ಅಲ್ಲಿ ಒಂದು ಐಟಮ್ ಇಲ್ಲಿ ಅಂತ ಇದ್ದಾಗ ಅದನ್ನ ತೊಗೊಂಡು ಮಾಡೋಷ್ಟೊತ್ತಿಗೆ ಪೇಷನ್ಸ್ ಎಲ್ಲ ಹೊರಟೋಗುತ್ತೆ. ಆಮೇಲೆ ಟೈಮ್ ಕರೆಕ್ಟಾಗಿ ಮಾಡಬೇಕು. ಈ ಬೆಂಗಳೂರಲ್ಲಿ ಅಂತೂ ಗೊತ್ತಲ್ವ, ಟೈಮ್ ಹಿಂದೆಯೇ ಓಡ್ತಾ ಇರೋದು. ಆ ಟೈಮಿಗೆ ಕರೆಕ್ಟಾಗಿ ಡ್ಯೂಟಿಗೆ ಹೋಗಲೇಬೇಕು. ನಮ್ಮ ಮನೆಯವರು ಬೆಳಗ್ಗೆ 7 ಗಂಟೆಗೆ ಹೋಗ್ತಿದ್ರು ಅಲ್ಲಿ ಬನಶಂಕರಿಲಿ ಇದ್ದಾಗ. ಇವಾಗಂತೂ 7:45ಗೆ ಹೋದರೂ ನಡೆಯುತ್ತೆ, ತೊಂದರೆ ಇಲ್ಲ. ಬಟ್ ಆದ್ರೂ ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಆಗಬೇಕಲ್ವ, ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಬಾಕ್ಸಿಗೆ, ಅಲ್ಲಿ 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 ಐಟಮ್ ಹುಡ್ಕೋಷ್ಟೊತ್ತಿಗೆ ಟೈಮ್ ಆಗೇ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಪ್ಲ್ಯಾನನ್ನು ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ತರಿಸ್ಕೊಳ್ಳಿ. ಆಮೇಲೆ ಇದು ನೋಡಿ, ಇದು ತುಂಬ ಅಂದರೆ ತುಂಬ ಚಿಕ್ಕದಿದೆ. ಇದು ಬಂದು 700 ml, ಅರ್ಧ kg ಇಡ್ಸುತ್ತಲ್ವ ಅಂತ ಪ್ಲ್ಯಾನ್ ಮಾಡಿ ತರಿಸಿದೆ. ಬಟ್ ಅರ್ಧ kg ಇಡ್ಸಲ್ಲ, ಅದು ನನಗೆ ಕಂಫರ್ಟಬಲ್ ಅಂತ ಕೂಡ ಅನಿಸಿಲ್ಲ. ಬಿದ್ದರೆ ಒಡೆದೋಗುತ್ತೆ. ಒಡೆದೋಗುತ್ತೆ ಅಂದರೆ ಪುಡಿ ಪುಡಿ ಆಗೋಲ್ಲ, ಬ್ರೇಕ್ ಆಗುತ್ತೆ, ಸೀಳುತ್ತೆ, ಕ್ರ್ಯಾಕ್ ಆಗುತ್ತೆ. ಆಮೇಲೆ ನನಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ ಇದು. ಆಮೇಲೆ ಇದು 1200, 1100 ml ಕೂಡ ಸಿಗುತ್ತೆ. ಬಟ್ ಒಂದ್ರ ಮೇಲೆ ಒಂದು ಇಟ್ಟರೆ ನನ್ನ ಕಬೋರ್ಡಲ್ಲಿ ಕೂಡ ಸೆಟ್ ಆಗೋಲ್ಲ. ಅದಕ್ಕೋಸ್ಕರ ನನಗೆ ಅದೇ ಸರಿ ಅನಿಸ್ತು, ಅದು ತರಿಸಿದ್ದೀನಿ. ನಿಮ್ಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ತೊಗೊಳ್ಳಿ. ಇದ್ರದ್ದು ಲಿಂಕು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ತೊಗೊಳ್ಳಿ. ಇದು ನೋಡಿ ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡಿರುವಂಥದ್ದು ಇದನ್ನು. ಇಲ್ಲಾಂದರೆ ಮಾಡೋಕ್ಕೆ ಹೋಗ್ತಿಲ್ಲ. ಯಾಕಂದರೆ ನಾನು ಕೂಡ ಯೂಟ್ಯೂಬ್ ನೋಡ್ತಾ ಇರ್ತೀನಲ್ಲ, ಯಾರಾದರೂ ತರಿಸಿದ್ರೆ ಅದರಿಂದ ಏನು ಬೆನಿಫಿಟ್ಸ್ ಇದೆ, ಏನು ಯೂಸ್ಫುಲ್ ಇದೆ ಅನ್ನೋದನ್ನು ತಿಳ್ಕೊಬಿಟ್ಟು ತರಿಸ್ತೀನಿ. ಅನಾವಶ್ಯಕವಾಗಿ ನಾನು ತರ್ಸೋಕೆ ಹೋಗೋದಿಲ್ಲ ಯಾವುದೇ ಒಂದು ಐಟಮ್. ನೋಡಿ ಈ ರೀತಿ ಇದೆ. ನಮ್ಮ ತಂಗಿಗೆ ಅಮ್ಮನಿಗೆ ಗಿಫ್ಟ್ ಅಂತ ಕೊಡಿಸಿದ್ನಲ್ವ, ಆ ಥರದ್ದು ತೊಗೊಳಕ್ಕೆ ತುಂಬ ಆಸೆ ಇತ್ತು. ಬಟ್ ಅದು ಒಂದ್ರ ಮೇಲೆ ಒಂದು ಇಟ್ಟರೆ ನನ್ನ ಕಬೋರ್ಡಲ್ಲಿ ಸೆಟ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಈ ಥರದ್ದನ್ನು ತರಿಸಿದ್ದೀನಿ. ನೋಡಿ ಸೈಡ್ ಲಾಕ್ ಅಷ್ಟೊಂದು ಗಟ್ಟಿ ಇಲ್ಲ, ಇದು ತುಂಬ ಲೂಸ್ ಇದೆ, ನನಗೆ ಅನ್ಕಂಫರ್ಟಬಲ್ ಅನಿಸ್ತು, ಅದಕ್ಕೋಸ್ಕರ ತರಿಸಿಲ್ಲ. ನಿಮಗೂ ಕೂಡ ಯೂಸ್ ಇತ್ತಂದರೆ ಮಾತ್ರ ತರಿಸ್ಕೊಳ್ಳಿ, ಇಲ್ಲ ಅಂದರೆ ತರಿಸ್ಕೊಳ್ಳೋಕೆ ಹೋಗ್ಬೇಡಿ ಅನಾವಶ್ಯಕವಾಗಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.